ಶೃಂಗೇರಿ ಶಾರದೆಯೆ ನಿನ್ನನ್ನು ನಂಬಿರುವೆ ಪದತಲದಿ ಶಿರಬಾಗುವೆ. ಶೃಂಗೇರಿ ಶಾರದೆಯೆ ನಿನ್ನನ್ನು ನಂಬಿರುವೆ ಪದತಲದಿ ಶಿರಬಾಗುವೆ. ಸಂಗೀತ ಸ್ವರಲೋಲೆ ಶೃಂಗಾರಿ ಗುಣಶೀಲೆ, ಸಂಗೀತ ಸ್ವರಲೋಲೆ ಶೃಂಗಾರಿ ಗುಣಶೀಲೆ ನಿನ್ನಲ್ಲಿ ಶರಣಾಗುವೆ. ಸಂಗೀತ ಸ್ವರಲೋಲೆ ಶೃಂಗಾರಿ ಗುಣಶೀಲೆ ನಿನ್ನಲ್ಲಿ ಶರಣಾಗುವೆ. ಶೃಂಗೇರಿ ಶಾರದೆಯೆ ನಿನ್ನನ್ನು ನಂಬಿರುವೆ ಪದತಲದಿ ಶಿರಬಾಗುವೆ. ವಾಣಿ ಪುಸ್ತಕ ಪಾಣಿ ಸತ್ಯಲೋಕದ ರಾಣಿ, ವಾಣಿ ಪುಸ್ತಕ ಪಾಣಿ ಸತ್ಯಲೋಕದ ರಾಣಿ, ವೀಣೆ ನುಡಿಸುತ ಕುಳಿತ ದಿವ್ಯ ರೂಪ. ವಾಣಿ ಪುಸ್ತಕ ಪಾಣಿ ಸತ್ಯಲೋಕದ ರಾಣಿ, ವೀಣೆ ನುಡಿಸುತ ಕುಳಿತ ದಿವ್ಯ ರೂಪ. ಕಾಣೆನ ಜಗದಲ್ಲಿ ಬೇರಾವ ಗುರುತನ್ನು, ಕಾಣೆನ ಜಗದಲ್ಲಿ ಬೇರಾವ ಗುರುತನ್ನು ನೀಗಿಸಲು ಅಂಟಿರುವ ಪಾಪಾಲೇಪ. ಕಾಣೆನ ಜಗದಲ್ಲಿ ಬೇರಾವ ಗುರುತನ್ನು ನೀಗಿಸಲು ಅಂಟಿರುವ ಪಾಪಾಲೇಪ. ಶೃಂಗೇರಿ ಶಾರದೆಯೆ ನಿನ್ನನ್ನು ನಂಬಿರುವೆ ಪದತಲದಿ ಶಿರಬಾಗುವೆ. ಕಸುವಿಲ್ಲ ದೇಹದಲ್ಲಿ ರಸವಿಲ್ಲ ಭಾವದಲ್ಲಿ ಮುಸುಕಿರುವ ಜಾಢ್ಯತೆಯ ತೊಡೆದು ಹಾಕು. ಕಸುವಿಲ್ಲ ದೇಹದಲ್ಲಿ ರಸವಿಲ್ಲ ಭಾವದಲ್ಲಿ ಮುಸುಕಿರುವ ಜಾಢ್ಯತೆಯ ತೊಡೆದು ಹಾಕು. ರಸನೆಯಲಿ ನಲಿದಾಡಿ ಮತಿಯ ತುಂಬುತ ಮನದಿ, ರಸನೆಯಲಿ ನಲಿದಾಡಿ ಮತಿಯ ತುಂಬುತ ಮನದಿ ಬಿಸಜಾಕ್ಷಿ ತಮವಳಿಸಿ ನೀಡು ಬೆಳಕು. ರಸನೆಯಲಿ ನಲಿದಾಡಿ ಮತಿಯ ತುಂಬುತ ಮನದಿ ಬಿಸಜಾಕ್ಷಿ ತಮವಳಿಸಿ ನೀಡು ಬೆಳಕು. ಶೃಂಗೇರಿ ಶಾರದೆಯೆ ನಿನ್ನನ್ನು ನಂಬಿರುವೆ ಪದತಲದಿ ಶಿರಬಾಗುವೆ.
ನನ್ನಲ್ಲಿ ಹುದುಗಿರುವ ಕಲ್ಮಶವ ತೊಳೆ ತೊಳೆದು, ನನ್ನಲ್ಲಿ ಹುದುಗಿರುವ ಕಲ್ಮಶವ ತೊಳೆ ತೊಳೆದು ಕಣ್ಣಾಗಿ ಕಾಯೆನ್ನ ಜ್ಞಾನದಾತೆ. ನನ್ನಲ್ಲಿ ಹುದುಗಿರುವ ಕಲ್ಮಶವ ತೊಳೆ ತೊಳೆದು ಕಣ್ಣಾಗಿ ಕಾಯೆನ್ನ ಜ್ಞಾನದಾತೆ. ಮಣ್ಣಿರಲಿ ಹೊನ್ನಿರಲಿ ಬಣ್ಣ ಬಳಿವಳು ನೀನೆ, ಮಣ್ಣಿರಲಿ ಹೊನ್ನಿರಲಿ ಬಣ್ಣ ಬಳಿವಳು ನೀನೆ, ನಿನ್ನೊಲವು ಎನಗಿರಲಿ ಸಾಕು ಮಾತೆ. ಮಣ್ಣಿರಲಿ ಹೊನ್ನಿರಲಿ ಬಣ್ಣ ಬಳಿವಳು ನೀನೆ, ನಿನ್ನೊಲವು ಎನಗಿರಲಿ ಸಾಕು ಮಾತೆ. ಶೃಂಗೇರಿ ಶಾರದೆಯೇ ನಿನ್ನನ್ನು ನಂಬಿರುವೆ, ಪದತಲದಿ ಶಿರಬಾಗುವೆ. ನೀನರಿಯದಿಹುದಿಲ್ಲಿ ಏನಿದೆ ಜಗಜ್ಜನನಿ, ನೀನರಿಯದಿಹುದಿಲ್ಲಿ ಏನಿದೆ ಜಗಜ್ಜನನಿ, ನಿನ್ನಣತಿಯಿಂದಲೇ ಜಗ ನಡೆಯುವುದು. ನೀನರಿಯದಿಹುದಿಲ್ಲಿ ಏನಿದೆ ಜಗಜ್ಜನನಿ, ನಿನ್ನಣತಿಯಿಂದಲೇ ಜಗ ನಡೆಯುವುದು. ಅಣು ಅಣುವು ಕಣ ಕಣವು ನಿನ್ನಿರವ ಹೊಂದಿರಲು, ಅಣು ಅಣುವು ಕಣ ಕಣವು ನಿನ್ನಿರವ ಹೊಂದಿರಲು, ನಿನ್ನೊಳಗೆ ಈ ಜಗವು ಅಡಗಿರುವುದು. ಅಣು ಅಣುವು ಕಣ ಕಣವು ನಿನ್ನಿರವ ಹೊಂದಿರಲು, ನಿನ್ನೊಳಗೆ ಈ ಜಗವು ಅಡಗಿರುವುದು. ಶೃಂಗೇರಿ ಶಾರದೆಯೇ ನಿನ್ನನ್ನು ನಂಬಿರುವೆ, ಪದತಲದಿ ಶಿರಬಾಗುವೆ. ಶೃಂಗೇರಿ ಶಾರದೆಯೇ ನಿನ್ನನ್ನು ನಂಬಿರುವೆ, ಪದತಲದಿ ಶಿರಬಾಗುವೆ. ಸಂಗೀತ ಸ್ವರಲೋಲೆ ಶೃಂಗಾರಿ ಗುಣಶೀಲೆ, ಸಂಗೀತ ಸ್ವರಲೋಲೆ ಶೃಂಗಾರಿ ಗುಣಶೀಲೆ, ನಿನ್ನಲ್ಲಿ ಶರಣಾಗುವೆ. ಸಂಗೀತ ಸ್ವರಲೋಲೆ ಶೃಂಗಾರಿ ಗುಣಶೀಲೆ, ನಿನ್ನಲ್ಲಿ ಶರಣಾಗುವೆ. ಶೃಂಗೇರಿ ಶಾರದೆಯೇ ನಿನ್ನನ್ನು ನಂಬಿರುವೆ, ಪದತಲದಿ ಶಿರಬಾಗುವೆ.
ಶೃಂಗೇರಿ ಶಾರದೆಯೇ ನಿನ್ನನ್ನು ನಂಬಿರುವೆ ಪದತಲದಿ ಶಿರಬಾಗುವೆ ಪದತಲದಿ ಶಿರಬಾಗುವೆ ಪದತಲದಿ ಶಿರಬಾಗುವೆ.